ನೋಡು, ನಾ ಈಗ ಹೊಟ್ಲಾಗಿನಿ, ಅದಕ್ಕ ನೀನೇ ಕಾರಣ. ಅದೇ ಮೊನ್ನೆ 4 ದಿನ ಹೋಗಿದ್ದೆ ಅಲ್ಲ, ದೇವ್ರಿಗ್ ಹೋಗಿನ ಅಂತ ಹೇಳ್ದೆ ಅಲ್ಲ, ದೇವ್ರು ಆಯ್ತು, ಡಾಕ್ಟರ್ ಅಂತಕ ಹೋಗಿದ್ದೆ ಚೆಕಪ್ ಮಾಡ್ಸಾಕ.
ಹಾ. ದೇಶ ಆತು, ನಿಮಗೇನ್ ಅನುಕೂಲನ ಆಗಿ ಹೋತು. ಮತ್ ಇನ್ನೇನ್ ಮಾಡ್ತಾರ? ನೀವು ಅದ್ರ ಸಲಾಗ ಮಾಡಿದ್ರಿ. ಆದ್ರ ಗುಡ್ಸೇನಾರ ಈಗ ನಿಮಗ್ ಏನ್ ಆಗ್ಬೇಕಾಗೈತಿ ಆಗ್ಬಿಟ್ಟೈತ್ರಿ ಅದು. ಈಗಾರ ಸ್ವಲ್ಪ ದೂರ ಇರ್ರಿ. ನಾನು ಹೆಂಡ್ತಿನ್ ಕರ್ಕೊಂಡ್ ಬಂದಿನಿ ಅಂತ ಹೇಳಾಕತ್ತೀನಿ ನೋಡ್ರಿ.
ನೀ ಯಾವಾಗ ಇಷ್ಟ ಹೆಂಡತಿ ಹೆಂಡತಿ ಅನ್ನತಿಯಲ್ಲ, ನಾನು ನೋಡ್ತೀನಿ ಇನ್ ಮ್ಯಾಲ್ ನೀ ಹೆಂಡತಿ ಜೋಡಿ ಹೆಂಗ್ ಸಂಸಾರ ಮಾಡ್ತೈತ.
ಹಂಗಲ್ರಿ ಗುಡ್ಸೇನಾರ, ನಿಮ್ ಸಂಸಾರ ಅಂತೂ ಒಂದ್ ಕಡೆ ಚಲೋ ಆಗೈತಲ್ರಿ. ನಿಮಗ್ ಏನ್ ಬೇಕಾಗೈತ ಅದು ಬೇಕಾಗೈತಲ್ಲಿ ನಮ್.
ನನ್ ಸಂಸಾರ ಎಲ್ಲಿ ಸುದ್ದ ಆಕೈತಿ? ಗೌಡನ್ ತಲ್ಯಾಗ ಸಂಶಯನ ಹುಳ ಹೊಕ್ಕೈತಿ. ಮೊದಲ ಅವ ನನ್ ಮ್ಯಾಲ ಸಂಶಯ ಮಾಡ್ತಿರ್ಲಿಲ್ಲ, ಆದ್ರೆ ಇದು ಅವ ಆದಾಗಿಂದ ನನ್ ಮ್ಯಾಲ ಸಂಶಯ ಮಾಡಾತನವ. ನನ್ ಸಂಸಾರ ಎಲ್ಲಾ ಹಳ್ಳ ಹಿಡ್ದೈತಿ. ಎಲ್ಲಾ ಸುದ್ದಿರೋದು ನಿನ್ ಸಂಸಾರ. ಈಗ ನಾ ನೋಡ್ತೀನಿ ನಿನ್ ಸಂಸಾರ ಹೆಂಗ್ ಸುದ್ದಿರ್ತೈತಿ ಅಂತ.
ಓದ್ಲ ಕೊಡ್ಸೇನಿ. ಈ ಸೊಳ ಮಗ ಮಲ್ಯ ಇಲ್ಲೇ ನಿಂತನ ಮಾಡತ್ನ ತಡಿ ಈ ಮಗ್ಗ.
ರಾಮ್ಯ.
ಏನ್ ಲೇ ಮಲ್ಯ, ಆ ಗೋಡ್ಸೇನ್ ಬೇಸ್ ಬಗಣಿ ಗೂಟ ಬಡ್ದು ಹೋದಂಗ ಆತಲ್ಲ. ಅದ್ನ ಕಾಯಕತ್ತಿದ್ ಮಗನ್ ನನ್ ನಿನ್ನ ಹೆಂಡತಿ ತಕ್ ಹೋಗಿ ನಾನೊಂದ್ ಸ್ವಲ್ಪ ಬೇಸ್ ಪಿಟ್ಟಿಂಗ್ ಇಡತ್ನೀಗ.
ಎಲ್ಲ ತೆಲಿವೇನಪ್ಪ ಈ ಗೌಶನಿಲೇಸಿ ಒಟ್ಟ ನೆಮ್ಮದಿರ್ಲಾರ್ದಂಗ ಆಗಿ ಹೋಗೈತಿ. ನಿನ್ನ ಮತ್ತೆ ನಿನ್ನ ಹೆಂಡ್ತಿನ ಇಬ್ರನ್ನ ಚಲೋತ್ನಾಗ ಇರಾಕ್ ಬಿಡಂಗಿಲ್ಲ ಅಂತ ನನ್ನ ಮುಂದೆಲ್ಲ ಹೇಳ್ಬಿಟ್ಟಾಳ ಈಕಿ. ಆಕಿ ಹೇಳ್ದಲ್ಲಿಂದ ನಿನ್ನ ರಾತ್ರಿ ನಿದ್ದೆ ಸಂಖ್ಯೆ ಬಂದಿಲ್ಲ. ನಾನು ಎಲ್ಲಿ ಬಂದು ನನ್ನ ಹೆಂಡತಿ ಮುಂದೆ ಹೇಳ್ಬಿಡ್ತಾಳೆ ಎಲ್ಲ ಅಂತ. ಗೌಶನಿ ನನ್ನ ಮನೆಗೆ ಬಂದ್ರೆ ನನ್ನ ಹೆಂಡತಿ ಮುಂದೆಲ್ಲ ಹೇಳಿದ್ರೆ ಹೇಳ್ಬೋದು. ಗೌಶನಿನ ಮತ್ತು ನನ್ನ ಹೆಂಡ್ತಿನ ಇಬ್ಬರನ್ನ ಭೇಟಿ ಆಲಾರ್ದಂಗೆ ನೋಡ್ಕೋಬೇಕು ನಾನು. ಭೇಟಿ ಆದ್ರೆ ಕೆಲಸ ಕೆಡ್ತದೆ. ಗೌಶನಿ ನಮ್ಮ ಮನೆಗೆ ಬರೋರಾಗ ನನ್ನ ಹೆಂಡ್ತಿನ ಕರ್ಕೊಂಡು ಹೊಲ್ದಾಗ ಹೋಗ್ಬಿಟ್ರಪ್ಪ. ಸೌಂದರ್ಯ, ಬಾ ಇಲ್ಲಿ ಹೊರಗೆ ಬಾ.
ಹೋರಿ.
ಏನ್ರಿ?
ಮನ್ಯಾಗ ಕೆಲ್ಸ ಎಲ್ಲ ಮುಗ್ದವಲ್ಲ?
ಆಗೇತ್ರಿ ಎಲ್ಲ ಕೆಲ್ಸ.
ಕೆಲಸ ಎಲ್ಲ ಮುಗಿದ್ರೆ ಪಟ್ನ ಕಿಲಿಯಕ್ಕೆ ಹೊಲ್ದಕ್ಕೊಮ್ಮೆ ಕೆಲಸ ಐತಿ.
ಇಟ್ ಮುಂಜಾನೆ ಮುಂಜಾನೆ ಅದಕ್ರಿ ಹೊಲಕ್ಕ?
ಎಷ್ಟ್ ಮಿಂಜ್ ಮಿಂಜಲ್ಲಿ ಅಂತೆಲ್ಲ ಕುಡಿ, ಏನ್ ತಲಿ ತಿಂತಿ ಅಂತಿ ನಾನು. ಈಗ ನೀನು ತವ್ರ ಮನಿಲಿಂದ ಇಲ್ಲಿ ಬಂದಿಂದ ಹೊಲ್ದ ಕಡೆ ಮಕ ಸಂಖ್ಯೆ ತೋರ್ಸಿಲ್ಲ, ಹೊಲ ಹೆಂಗೈತಿ ಅಂತ ಒಂದಿಟ್ಟು ಹೊಲ ನೋಡಿದಂಗ ಆತ ನೀನು.
ಇರ್ಲಕ್ ಬಿಡ್ರಿ, ಟೈಮ್ ಸಿಕ್ಕಾಗ ಹೋದ್ರ ಆಯ್ತು. ಈಗ ಹೋಗ್ಬೇಕಂದ್ ಏನೈತೇನ್ರಿ?
ಟೈಮ್ ಸಿಕ್ಕಾಗನಕ್ ನಿಂದು ಮನ್ಯಾಗಾರ ಏನೈತಿ, ಖಾಲಿ ಇದೆಯಲ್ಲ ಈಗ?
ಹ್ಞೂ ರೀ.
ಖಾಲಿ ಇದ್ರಾಗ ಪಟ್ನ ಕಿಲೇಕ್ಯ, ಸುಮ್ಮನೆ ತಲೆ ಹುಳ ಸುಳ ಕಿಲೇಕ್ಯ. ಮತ್ತೀಗ ಸೀರೆ ಹೊಲಸಾಗತ್ ನೋಡಿ, ಈ ಸೀರೆ ಕಳೆದ ಹಳೆ ಸೀರೆ ಅದಾವಲ್ಲ ಅವನಕ್ಕೆ
ಇರ್ಲಕ್ ಬಿಡ್ರಿ, ಏನಾಗಲ್ರಿ. ಇವತ್ತೊಂದ್ ದಿನ ಇರ್ಲಕ್ ಸೇರಿ.
ಹೊಲಸಾಗತ್ತಲ್ಲಿ, ಅದನ್ನ ಹೇಳದ್ ನಾನು.
ಹೊಲಸಾದ್ರ ನಾನ್ ಹೋಗಿತೀನಲ್ರಿ, ನೀವ್ ಹೋಗಿತೀರ?
ನೀ ಹೇಳೋದು ಬರೋಬ್ಬರಿನ ಬಿಡು, ಹೊಲಸಾರಿ ನೀನೇ ಹೇಳ್ತಿದ್ದಿ. ಆಯ್ತು, ಏನೋ ಒಂದ್ ಮಾಡಲಕ್ಕ ಕ್ಲಿಯರ್ ಹಾಕ್ಯ ಹೊಲ್ದಕ್ಕೊಮ್ಮ.
ಹಾಕ್ರಿ ನೀವೇ ರೀ.
ನಾನು ಹಾಕ್ತೀನಿ ಮತ್ತೆ. ನೀನು ಮತ್ತೆ ಸಂಜೆ ತನ ಅದನ್ನ ಮಾಡ್ಕೊಂತ ಕುಂತಿ, ಕೆಲಸ ಐತಿ ಇಲ್ಲಿ ಅಂತ ನಾ ಅಂತೀನಿ.
ಅಂತದ್ ಅರ್ಜೆಂಟ್ ಏನೈತ್ರಿ ಕೆಲ್ಸ ಅಲ್ಲಿ?
ಅರ್ಜೆಂಟ್ ಐತಿ, ನಿನಗ ಗೊತ್ತಾಗಂಗಿಲ್ಲವು, ಸಣ್ಣಕ್ಕಿದಿ ನೀನು.
ಸಣ್ಣ ಇರ್ಲತ್ತನ್ರಿ.
ಅಮ್ಮ ನಡಿ.
ಹಾ ನೋಡ್ರಿ.
ಇವತ್ತ ಈ ಮಲ್ಯನ ಕರ್ಕೊಂಡೆ ಹೋಗ್ತೀನಿ. ಹಾ, ಮಲ್ಲನ್ ಮನಿ ಕೀಲಿ ಹಾಕೈತಿ. ಮಲ್ಯ ಹೊರಗ್ ಹೋದ್ರ ಮಲ್ಲನ್ ಹೆಂಡ್ತಿರ ಇರ್ಬೇಕಲ್ಲ. ಹಾ ಹಾ ಹಾ, ಎಲ್ಲಿ ಗೌಡ್ತಿ ಬಂದ್ಗಿಂದಾಳ ಅಂತ ಹೇಳಿ ಹೆಂಡ್ತಿನ ಜೋಡಿನೇ ಕರ್ಕೊಂಡ್ ತಿರ್ಗಾತಾರ ನೀವ. ಎಲ್ಲಿ ಹೋಗ್ಕನ? ಅದೇ ದುಡ್ಯಾಕ್ ಹೋಗಿರ್ಬೇಕ. ಹೊಲಕ್ ಹೋದ್ರ ಅವ್ರಿಬ್ರು ಸಿಕ್ಕೇ ಸಿಕ್ತಾರ. ಹೊಲಕ್ ಹೋಗ್ತೀನಿ.
ಏನ್ ಹೊಲ ನೋಡ್ ಬರಮ್ ನಡಿಯತ್ತಂದ್ ಕರ್ಕೊಂಡ್ ಬಂದಿದ್ದೆ, ಏನ್ ಸುಮ್ ತಿರ್ಗಾಡಕತ್ತಿಯಲ್ಲ ತೊಂದ್ ಕೇರ್ನಿ.
ಏನ್ ಮಾಡ್ಬೇಕಂತ ಗೊತ್ತವಲ್ದ, ತಲಿ ಏನ ಜೀ ಅಂತೈತಿ.
ಏನ್ ಯೋಚನೆ ಮಾಡತ್ತಿ?
ಏನ್ ಯೋಚನೆ ಮಾಡಂದೆ? ಯೋಚನೆ ಮಾಡಕ್ ಏನೈತಿ? ಯಾಕ ಹೊಟ್ಟೆ ನೋಸಂಗ ಆಯ್ತು, ಒಂದಿಟ್ಟು ಸಂಡಸ್ ಬರ್ಲೆ.
ಆಯ್ತ್ ಹೋಗ್ ಬಾ ಅಂದ್ರ.
ಇಲ್ಲೇ ನಿಂತದ ನೋಡು. ನೋಡು ಅಡಿಗೆ ಮಾಡಂದ್ರ ಏನ್ ಹಾಕಿದ್ದೆ? ಅದಕ್ಕ ಒಣ ಖಾರ ಹಾಕಿ ಮಾಡಂತಿ, ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಿ, ನಮಗ್ ಹೊಟ್ಟೆ ತಡೆಯಂಗಿಲ್ಲ ಅಂತೀನಿ, ಕೇಳಂಗಿಲ್ಲೇನು? ಆಯ್ತು, ಇಲ್ಲೇ ನಿಂತಂದ್ರ ಜಲ್ದಿ ಬರ್ತೇನೇನು?
ಹಾ ಆಯ್ತಾಯ್ತ್, ಜಲ್ದಿ ಬಾ.
ಹಾ.
ಈ ಸೊಳೆ ಮಗ ಮಲ್ಯ ಆ ಗಡ್ಸೇನಿಗೆ ತಾನೊಬ್ಬನ ಗಜಮ ಮಾಡ್ಬೇಕಂತಾನ. ನಮ್ಗೊಂದ್ ಸ್ವಲ್ಪ ಬಿಟ್ ಕೊಡಂದ್ರ ಬಿಟ್ ಕೊಡವಲ್ಲ. ಗಡ್ಸೇನ್ ತನ್ನ ಹೆಂಡ್ತಿನ್ ಮಾಡಿದ್ದ ನಾನು ಈ ಸೊಳೆ ಮಗ. ಆ ಗಡ್ಸೇನ ಹಂಗ ಇದ್ದಾಳ, ಮಲ್ಯಂದ ಬೇಕಂತಾಳ. ನಮ್ದೇನು ಹುಳ ಗಿಡ ಎತ್ತಿದ್ದತ್ತಾನ? ಇರ್ಲಿ ಮಗನ ಮಲ್ಯ, ನಿನ್ ಹೆಂಡ್ತಿಗೆ ಹೇಳಿ ಫಿಟ್ಟಿಂಗ್ ಇಡತ್ ಬಾ ಇಲ್ಲಿ ನಿನಗೆ ಮಾಡಷ್ಟು ಮಗನೇ. ಅಲ್ಲ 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 ಅಲ್ಲ, ಮಲ್ಯ ಹೆಂಡ್ತಿ ಇಲ್ಲೇ ಇದ್ದಂಗೆ ಇದ್ದಾಳ.
ಈ ಮಗ ಮಲ್ಯನ ಕಾಣವಲ್ಲಲ್ಲ. ಐತ್ ತಡಿ, ಈ ಮಗ ಇರ್ಲಾರ್ದ ಪಾಡಾತ್ ನೋಡ. ಈಗ ಹೋಗಿ ಒಂದಕ್ಕೊಂಬತ್ ಚುಚ್ಕೆ ಹೇಳ್ತ್ನ. ಈ ಮಗ ಬಂದ್ ಗಟನ ಹಂಗ ಗಂಟ್ಲಕ್ಕ ಆರ್ಬೇಕಾತ್ ನೆಂಟಿ ಹಂಗ ಮಾಡತ್ನ.
ಅಲ್ಲ, ನನ್ನ ಗಂಡ ಒಂದ್ ತಾಸಾಯ್ತು ಸಂಡಸ್ಕ್ ಹೋಗ್ಯಾನ, ಇನ್ನ ಬರ್ಲಾಗ್ಯಾನಲ್ಲ. ಒಬ್ಬಾಕಿ ಹೊಲ್ದಾಗ ಕುಂದರ್ಸಿ ಹೋಗ್ಯಾನ. ಏನ್ ಕಟಗಿಲ ಗಿಟಗಿಲ ತೆಗಿಲಿಕತ್ತಾನ ಏನ್ ಅತ್ತೀನಿ. ಒಂದ್ ತಾಸಾಯ್ತು ಒಬ್ಬಾಕಿ ಬಿಟ್ಟು ಹೋಗ್ಯಾನ. ದಮ ಬರ್ಲಿ ಐತ ಅವನಿಗೆ.
ಏನ್ ಬೇಕ ಒಬ್ಬಕ್ಕೆ ನಿಂತಿಯಲ್ಲ, ಎಲ್ಲಿಗೋಗ್ಯಾನ ಮಲ್ಯ?
ನನ್ ಗಂಡ ಸಂಡಸ್ಕ್ ಹೋಗ್ಯಾನ, ಅದಕ್ ನಿಂತೀನಣ್ಣ.
ಅತ್ತನ ಈ ಮಗನ್ ಸಂಡಾಸೆ. ಆ ಗಡ್ಸೆನಿ ಹಿಂದ್ ಬಿದ್ದಾರ ಯಾರು ಉದ್ದಾರ ಆಗ್ಯಾರ?
ಹೌದಾ ಅಣ್ಣ, ಏನ್ ಹೇಳ್ತಾ ಇದ್ದೆ ಅಣ್ಣ ನೀನು?
ಏನಂತ ಕೇಳ್ತಿಯಲ್ಲ ಬೇ, ಗೊತ್ತಿಲ್ಲ ನಿನ್ಗ?
ಗೊತ್ತಿಲ್ಲ ಅಣ್ಣ.
ನಿನ್ ಗಂಡ ಆ ಗೊಡ್ಸೆನ್ನ ಇಟ್ಕಂಡನ.
ಏನ್ ಹೇಳ್ತಿದ್ದೆ ಅಣ್ಣ? ನನ್ ಗಂಡ ಅಂತದ್ ಮಾಡ್ಯಾನ?
ದಿನಕ್ಕ ಒಂದಲ್ಲ ಎರಡಲ್ಲ 20 ಸತಿ ಗೌಡ್ಸೆನ್ನ ಕಬ್ಬಿನ ಕರ್ಕೊಂಬರೋದು ಕರ್ಕೊಂಡ್ ಹೋಗೋದು, ಕರ್ಕೊಂಬರೋದು ಕರ್ಕೊಂಡ್ ಹೋಗೋದು. ನೋಡಿ ನೋಡಿ ನನ್ ಕಣ್ಣಿಗೆ ಪರಿ ಬಂದ್ ಹೋಗ್ಯಾವ.
ಹೌದಾ? ಅವ ಬರ್ಲಿದ್ದಮ್ಮ, ಅಲ್ಲೇ ಮುರಿತೀನಿ ದಮ್ಮಣ್ಣ.
ಅಲ್ಲು ಮುರಿಬೇಡ, ಕಾಲ್ ಮುರಿ. ಆ ಸೋಮಗನ ಇನ್ನೊಮ್ಮೆ ಕಬ್ಬಿನ ಬಿಡ್ಲಾರ್ದಂಗ್ ಮಾಡ.
ಅಷ್ಟೇ ಮಾಡ್ದಂತ ಅಣ್ಣ.
ಸರಿ, ಏನನ ಮಾಡ. ಆ ಸೋಮಗ ಬಂದಂದ್ರ ಒಟ್ಟ ಬಿಡಕ್ ಹೋಗ್ಬೇಡ. ಆ ಗೌಡ್ಸನ್ ಜೊತೆಗೆ ಇನ್ನೊಮ್ಮೆ ಹೋಗಬಾರ್ದು ನೋಡ ಅವನ್ನ.
ಅಂತದ್ ಮಾಡ್ಯಾನಲ್ಲ ಅಣ್ಣ, ಅವನಿಗೆ ಐತ್ ತಗೋಣ, ಬರ್ಲ ಮನಿಗೆ.
ನೋಡವ, ನೀನು ನಮ್ ತಂಗಿದ್ದಂಗ ಅದಿದಿ. ನಾ ಇಷ್ಟ ಒತ್ತಾಯ ಮಾಡಿ ಯಾಕೆ ಹೇಳಕತ್ತೀನಪ್ಪ ಅಂದ್ರ, ನಿನ್ ಸಂಸಾರ ಸುದ್ದಿ ಇರ್ಬೇಕು, ನಿನ್ ಸಂಸಾರ ಹಾಳಾಗ್ಬಾರ್ದು ಅನ್ನೋ ಸಲುವಾಗಿ ನಾನ್ ಹೇಳಕತ್ತಿದ್ದ. ಆದ್ರ ಆ ಮಗ ಬಂದಂದ್ರ ನೀ ಬಿಡ್ಬೇಡ, ಕಾಲ್ ಮುರಿದು ಮನ್ಯಾಗ ಕುಂದ್ರಸ. ಏನ?
ಆಯ್ತು ಹೇಳಂದ್ರ ಅಣ್ಣ, ಕಾಲ್ ಮುರಿದ್ ಕೈ ಮುರಿದ್ ಮನ್ಯಾಗ ಕುಂದ್ರಸ್ತೀನಿ ತಗೋಣ ಅವನಿಗೆ. ಬರ್ಲ ಮನಿಗೆ, ಐತ್ ಅವನಿಗೆ.
ಸರಿ ತಂಗಿ, ನಾ ಇನ್ ಹೋಗ್ತೀನಿ. ಆ ಮಗ ಬಂದಂದ್ರ ಬಿಡ್ಬೇಡ ಏನ?
ಆಯ್ತು ಅಣ್ಣ, ಹೋಗ ಅಂದ್ರ ನೀ ಏನ್ ಟೆನ್ಷನ್ ತಗೋಬೇಡ ಅವ್ನಿಗೆ. ಐತ್ ಮನಿಗ್ ಬಂದ ಬಳಕ ಕೈ ಕಾಲು ಮುರಿದ್ ಮನ್ಯಾಗ ಕುಂದ್ರಸ್ತೀನಿ ಅವನಿಗೆ.
ಸರಿ ಅವ.
ಹಾ ಅಣ್ಣ.
ಈ ಹೊಳ ಮಗ ಮಲ್ಯ ಇರ್ಲಾರ್ದ ಚಲೋ ಆತ. ಅವನ್ ಹೆಂಡತಿ ತಕ್ ಹೋಗಿ ಎಲ್ಲಾ ಫಿಟ್ಟಿಂಗ್ ಇಟ್ಟಿನ ನಾನ. ಬರ್ಲಾ ನನ್ ಮಗ ಬಂದ್ಗಿಟ್ಟ ಕಾಲ ಮುರಿತಾಳ ಆಕಿ. ತಂಗಿ, ಕಾಲ್ ಮುರಿಯೋದ್ ಮರಿಬೇಡವೋ.
ಹಾ ಆಯ್ತು ಹೇಳಂದ್ರ ಅಣ್ಣ.
ಈ ಹೊಳ ಮಗ ಮಲ್ಯ ಆ ಗಡ್ಸನ್ ಕಂಡ್ರ ಬೆದ್ದಿನ ಹೋದಂಗ ಹಿಂದ್ ಓಡಿ ಹೋಗಿದ್ನ ಕುಯ್ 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 ಅನ್ಕಂತ. ಈಗ ಹೋಗ್ಲಿ ಮಗ ಹೆಂಗ್ ಹೊಕ್ಕನ ನಾನು ನೋಡತ್ನ.
ನೋಡು ಹೊಟ್ಟೆ ಒಂದು ಉಳ್ಸಾಕತ್ತಪ್ಪ. ಅಡಿಗೆ ಏನ್ ಹಾಕಿದ್ಲ ಹೇಳ್ತೀನಿ. ಹಸಿ ಮೆಣಸಿನ್ಕಾಯಿ ಹಾಕ್ಬೇಡ, ಹೊಟ್ಟೆ ಕೆಡ್ತಂತ ಕೇಳಂಗಿಲ್ಲ ಈಕಿ. ನೋಡು ಕಾಯ್ಕೊಂತ ನಿಂತಾವ ಮತ್ತೆ.
ಯಾಕೆ ಎಷ್ಟೊತ್ತದ ಬರಾಕ? ಒಂದ್ ತಾಸ ಐತ್ ನಿಂತೀನಿ ಇಲ್ಲೇ.
ಒಂದ್ ತಾಸ ಆತ ಟೈಮ್ ಹೆಚ್ಚು ಕಾಯ್ಕೊಂತ ಕುಂತಿದ್ದೇನು? ಊಟ ಖಾಲಿ ಆಗ್ಬೇಕ ಬೇಡದ?
ಏನ್ ಖಾಲಿ ಆಗ್ಬೇಕು?
ಹ್ಮ್.
ಒಂದ್ ತಾಸ್ ತಕ ಇಲ್ಲೇ ನಿಂದ್ರದ್ ನಾವು.
ಆತ್ ಬಿಡು, ತಲಿ ತಿನ್ಕೊಂತೀವಿ ನೋಡಿ. ಯಾಕೆ ಯಾ ನಮ್ನಿ ಸಿಟ್ಟಿಗೇರಿಯಲ್ಲ, ಏನಾತ?
ರಾಮ ಅಣ್ಣ ಬಂದಿನು.
ರಾಮ್ಯ ಬಂದ್ ಅಂದ್ರ ಎಲ್ಲ ಹೇಳ್ಯಾನ ಅಂದಂಗ ಆತ.
ನೀವ್ ಹೇಳ್ದಂಗೆ ಮಾಡ್ಯಾನ ಬರ್ರಿ ಅವ.
ನಾ ಹೇಳ್ದಂಗ ಮಾಡಿದ್ನ?
ಹ್ಮ್. ಇಟ್ ಸಣ್ಣ ವಯಸ್ಸಿನಾಗೆ ಹಿಂಗ್ ಆಗ್ಬ್ಯಾಡ್ದಿದ್ದಿತ್ರಿ.
ಏನೇನಂದ? ಏನೇನ್ ಹೇಳ್ದ?
ಗೌಡ್ತಿ ಸಂಗಟ ಇದ್ದಿರತ್ ನೀವು, ಹೋಗೋದ್ ಬರೋದ್ ಮಾಡ್ತಿರತ್ ಹೊಲ್ದಾಗ, ಹೇಳ್ಕೋತ್ ನಿಂತೀನ್ರಿ.
ಹ್ಮ್. ಹ್ಮ್. 20 ಬೇರೆ ಕಬ್ಬಿನ್ಯಾಗ ಕರ್ಕೊಂಡ್ ಹೋಗ್ಕಾನ, ಕರ್ಕೊಂಡ್ ಹೋಗ್ಕಾನ, ಕರ್ಕೊಂಡ್ ಬರ್ತಾನ.
ನನ್ ಗಂಡ ಹೇಳ್ದಂಗ್ ಮಾಡ್ಯಾನ ಬಾ ಇವ್ನು ಅಂತಂದ್ ನಾನು ಮನಸ್ಸಿನಾಗ ನಕ್ಕೋತ್ ಕೂತಿದ್ರಿ.
ಪಾಪ, ನಾನ್ ನಿನ್ ಮೊದ್ಲೇ ಹೇಳಲ್ಲ, ಅವ್ನ್ ತಲಿ ಎಲ್ಲಾ ಹಾಳಾಗ್ಬಿಟ್ಟೈತಿ.
ಹೌದ್ರಿ, ಸಣ್ಣ ವಯಸ್ಸಿನ ಆಗ್ಬಾರ್ದಿದ್ದಿತ್ ಪಾಪ.
ಹ್ಮ್. ಅವ ನಿನ್ ಮುಂದ ಅಷ್ಟಲ್ಲ, ಯಾರ ಮುಂದ್ ನೋಡ್ರಿ ಇದನ್ನೇ ಹೇಳ್ಕೊಂತ ಅಡ್ಡಾಡಕತ್ತಾನ.
ಹ್ಮ್.
ಮಲ್ಯಾಗ ಗೌಡ್ಸೇನಿ ಊರಾಗ ಅದಾನ, ಮಲ್ಯಾಗ ಗೌಡ್ಸೇನಿ ಊರಾಗ ಅದಾನ.
ಹೌದಾ?
ಅದಕ್ಕ ನಾನ್ ನಿನ್ ಮೊದ್ಲೇ ಹೇಳಿದ್ದೆ, ಅವ ಹಿಂಗ್ ಹೇಳಾಕ್ ಬರ್ತಾನ, ಅವಂದು ತಲಿ ಆಪ ನೋಡ್, ಸಣ್ಣ ವಯಸ್ಸೆಲ್ಲ.
ಹೌದು, ಪಾಪ ಹಂಗ ಆಗ್ಬಾರ್ದಿದ್ದಿತ್ತು.
ಪಾಪ. ನೋಡ, ಅವನ್ ಹೆಂಡ್ತಿ ಏನ್ ಮಾಡೋಕ್ ಇಂತ ಗಂಡನ್ ಇಟ್ಟಂದು.
ಹ್ಮ್.
ಅವ ನೋಡಾಕ ಚಲೋನ ಕಾಣ್ತಾನ, ಹುಚ್ಚಿಡ್ದಾರ ದಿವ್ಸ ಕಾಣಂಗಿಲ್ಲ, ಆದ್ರ ತಲಿ ಆಪ್ ಆಗ್ಬಿಟ್ಟೈತೆ ಅವಂದು.
ಹೌದು, ಹಿಂಗೆ ಎಸ್ ಮಂದಿ ಮುಂದೆ ಹೇಳೇನ ಯಾರಕ್ಕ ನಿಮ್ದು?
ಏ, ಊರ್ ಮಂದಿ ಮುಂದೆ ಎಲ್ಲ ಹೇಳ್ಕೊಂತ ಅಡ್ಡಾಡಕತ್ತಿ ಬಿಟ್ಟಾನವ.
ಹ್ಮ್.
ನೀನು ಮತ್ತೆ ಊರಿಗೆ ಹೋಗಿದ್ದಿ, ನಿನ್ಗೇನು ಗೊತ್ತಿದ್ದಿಲ್ಲಲ್ಲ, ಅದಕ್ಕೆ ಹೇಳಿದ್ ನಾನು, ಹಿಂಗ್ ಬರ್ತಾನ ಹೋಗಿರಿ.
ಹ್ಮ್.
ಯಾವ ಈಗಿನ ನಾ ಸಂಡಸ್ ಇದ್ನಲ್ಲ, ಅವಾಗ ಬಂದಿದ್ ನಾನು.
ಹ್ಞೂ, ನೀ ಸಂಡಸ್ ಹೋಗಿದ್ದೆ ಒಂದ್ ಅರ್ಧ ತಾಸಾಗಿದ್ ಬಂದಿದ್ದು.
ಪಾಪ ಇನ್ನ ತಲಿ ಸುಧಾರ್ಸಿಲ್ಲ. ಅವ್ನ ಹೆಂಡ್ತಿಗೆ ಹೇಳ್ಬೇಕು ಒಂದಿಟ್ಟು, ಅವನ್ನ ಎಲ್ಲಾರ ಕರ್ಕೊಂಡೋಗಿ ತೋರ್ಸ್ಕೊಂಬಾರವ ಅಂತ.
ಹೌದು, ಹೇಳ್ಬೇಕು. ಹ್ಮ್.
ಮತ್ತೆ ಅವಾಗ ಮತ್ತೇನ್ರ ಈಗ ಚಲೋನ ಮಾತಾಡ್ತಾನೆಲ್ಲ ನೋಡಾಕ?
ಹ್ಞೂ, ಚಲೋನೆ ಮಾತಾಡ್ತಾನ. ಏ ಇದ್ದಿರ್ಬೇಕ್ ಬಿಡತ್ ನಾ ಗಪ್ಪ ಅದ.
ಹ್ಮ್.
ಏ ಇಲ್ಲ, ನನ್ ಗಂಡ ಹೇಳ್ದಂಗ ಮಾಡ್ತೀನಿ, ತಲಿ ಹಾಪದಿ ಅಂತಂದ್ ನಾ ಗಪ್ಪ ಅದ.
ತಲಿ ಎಲ್ಲಾ ಆಪ್ ಆಗ್ಬಿಟ್ಟೈತಿ ಪಾಪ, ಏನ್ ಮಾಡೋದಿಲ್ಲ.
ಹ್ಮ್.
ಎಲ್ ಬಾ, ಕೆಲ್ಸ ನೋಡಂಬ ಅಲ್ಲಿ. ತಲಿ ಸುಧಾರ್ಸಿಲ್ಲ ಬಾ.
ನಡಿ ಅಂದ್ರ. ಹಾ.
ನನ್ ಕೈಯಿಂದ ತಪ್ಸ್ಕೊಳಕ ಈ ಮಲ್ಯ ಹೆಂಡ್ತಿನ್ ಕರ್ಕೊಂಡು ಹೊಲಕ್ ಬಂದಿದೆ. ಹೊಲಕ್ ಬಂದ್ರ ಏನ, ನಿನ್ನ ಬಿಡ್ತೀನಿ ನಾನ? ನೀ ಎಲ್ಲಿದ್ರುನು, ಆ ಪಾತಾಳದಾಗಿದ್ರುನು ನಿನ್ನಂತೂ ನಾ ಬಿಡುದಿಲ್ಲ.
ಯಾಕೋ ಗೌಡ್ತಾರ ಬಂದಾರ ಹಂಗ ಆಲತ್ತ ನೋಡ್ರಿ, ಗೌಡ್ತಾರ ಹೊಂಟಾರ ನೋಡ್ರಿ ಅಲ್ಲಿ.
ಗೌಡ್ಸೇನ್ ಬರಕತ್ತ?
ಹ್ಮ್.
ಏನ್ ಮಲ್ಯ, ಹೆಂಡ್ತಿನ್ ಕರ್ಕೊಂಡು ಕೆಲ್ಸಕ್ ಬಂದಿ? ಅಲ್ಲಪ್ಪ, ಮತ್ ಹೆಂಡ್ತಿ ಜಗಳ ಮಾಡಿ ಊರಿಗ್ ಹೋಗಾಳ್ರಿ ಗೌಡ್ ಶರಣರ ಅಂತ ಹೇಳಿದ್ದಿ. ಮತ್ ಈಗ ನೋಡಿದ್ರ ಯಾವಾಗ್ ಬಂದ್ಲು? ಆದ್ರೂನು ಬಂದ್ ಬಳಕ ಚಂದಾಗೆ ನಡ್ದಿರ್ಬೇಕ್ ನಿಮ್ ಸಂಸಾರ.
ಯಾಕ್ರಿ ಗೌಡ್ತಾರ ಹಿಂಗ್ ಕೇಳಕತ್ತಿರಲ್ಲ? ಗಂಡ ಹೆಂಡ್ತಿ ಇದ್ ಬಳಕ ಜಗಳ ನಡೆದೇ ಇಲ್ರಿ. ಜಗಳ ನಡೆದ ಅಂದ್ರ ಬಿಟ್ಟು ಹೋಗೋದಿರ್ತದೇನ್ರಿ?
ಅಲ್ಲವಾ, ಹೋಗಿದ್ದಿಲ್ಲ ಅದಕ್ಕೆ ಯಾವಾಗ ಬಂದಿ ಅಂತ ಕೇಳ್ದೆ ಅಷ್ಟೇ.
ಬಂದೇನ್ರಿ ನಿನ್ನೆತ್ರಿ.
ನಿನ್ನೆ ಬಂದಿದಿ?
ಹ್ಞೂ ರೀ.
ಆಯ್ತ. ಅಲ್ಲ ಮಲ್ಯ, ಬಡೂರದಿರಿ ಅಂತ ಹೇಳ್ತಿದ್ದಿ, ಮತ್ ನೋಡಿದ್ರ ಹೊಸ ಸೀರಿ ಉಟ್ಟಾಳ್ ನಿನ್ ಹೆಂಡ್ತಿ. ಮತ್ ಇದೇನು ಬಂಗಾರದ ಮಾಡ್ಸಿದಿ? ಹಾ, ಬಡು ಆದ್ರೂನು ನಿನ್ ಗಂಡ ಬಹಳ ಜೋರಿಟ್ಟನ್ವ ನಿನ್ನ. ಹಗಲ ರಾತ್ರಿ ದುಡ್ಡು ತಂದಿರ್ಬೇಕ್ ನಿನ್ ಗಂಡ.
ಗೌಡ್ಸೇನರಿಗೆ ಬಡವ್ರನ್ನ ಕಾಲ್ ಎಳೆದಂದ್ರ ಏನ್ ಖುಷಿ ಏನಂತೀನಿ. ಅಲ್ರಿ ಗೌಡ್ಸೇನ್ಯರ, ನಮ್ಮಂತ ಬಡವ್ರಿಗೆ ದುಡಿಲಾರ್ದ ಎಲ್ಲಿಂದ ಬರ್ತೈತಿ? ನೀವ್ ತಿಳ್ಕೊಂಡಂಗ ಅದು ಬಂಗಾರದಲ್ರಿ, ಜೋಗ್ಯಾರ್ದೈತಿ.
ಜೋಗ್ಯಾರ್ದೈತ್ಯಾ? ಇಲ್ಲ, ನಾ ಎಲ್ಲಿ ನೀ ಕಷ್ಟಪಟ್ಟು ದುಡ್ದು ದುಡ್ದು ತಂದು ಹೆಂಡ್ತಿಗಿ ಬಂಗಾರ ಮಾಡ್ಸಿ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ಒಂದಲ್ಲ ಒಂದಿನ ಮಾಡ್ಸಾಕಿ.
ಏನ್ ಮಾಡತ್ತಾಳ್ರಿ ಮತ್ತೆ ಚುಚ್ಚಿ ಮಾತಾಡದ ಬಿಡವಲ್ರಿ ನೀವು. ಹೌದ್ರಿ ಗೌಡ್ಸೇನಾರ, ಮತ್ತೆ ನೀವ್ ಯಾಕ ಇಲ್ಲಿ ತನ ಬಂದ್ಬಿಟ್ರಿ? ಕಸಿದ್ರ ನಾನಾ ಬರ್ತಿದ್ನಿಲ್ರಿ ಅಲ್ಲಿಗೆ.
ಯಾಕ್ ಮಲ್ಯ, ನನ್ ಕೆಲಸ ಎಲ್ಲ ಬರೇ ನಿನ್ ಹಂತಕ್ಕೆ ಇರ್ಬೇಕನ? ಈ ಸಲಿ ನನ್ ಕೆಲಸ ನಿನ್ ಹೆಂಡತಿ ಹಂತಕ ಐತಿ. ಆಕಿನ್ ಜೋಡಿ ಸ್ವಲ್ಪ ಮಾತಾಡೋದೈತಿ.
ಏನ್ ನನ್ನ ಹೆಂಡತಿ ತಲೆ ಮಾತಾಡಿದ್ರಿ?
ಹೌದು, ಸ್ವಲ್ಪ ಅರ್ಜೆಂಟ್ ವಿಷಯ ಮಾತಾಡೋದೈತಿ ಆಕಿನ್ ಜೋಡಿ.
ಅಲ್ರಿ ಗೌಡ್ಸೇನಾರ, ನನ್ನ ಹೆಂಡತಿ ತಲೆ ನಿಮಗೇನ್ ಮಾತಾಡದೈತಿ ಅಂತದ?
ಏ ಹೇಳಾತಿನ್ಲ, ಒಂದು ಮುಖ್ಯವಾದ ವಿಷಯ ಐತಿ.
ಏ ಅಂತದ್ ಏನಿರ್ತ್ರಿ ಗೌಡ್ಸೇನ, ಹೆಣ್ಮಕ್ಳ ತಲೆ ಏನಿರ್ತ? ನನ್ನ ಹೆಂಡತಿ ತಲೆ ನಿಮ್ ಹೊಲ ಕೆಲ್ಸಕ್ ಬರವ ನಾನ್ ಅದೀನ್ರಿ. ಏನಿದ್ರಿ ಕೆಲಸನ ನಿಮ್ದು ನನ್ ತಲೆ ಇರ್ತ್ರಿ. ಏ ನೀವ್ ಹೋಗ, ಆಚೆ ಮೇರೆ ಕಸ ಐತಿ ನೋಡಿ, ತೆಗಿ ಹೋಗ. ಆ ಗೌಡ್ಸೇನವ್ರ ಮತ್ತೆ ಏನಕ್ಕೆ ಹೋಗ.
ಯಾಕ್ ಮಲ್ಯ, ಯಾಕ್ ಕಳ್ಸಾತಿ? ನಾ ನಿನ್ ಜೋಡಿ ಮಾತಾಡ್ಬೇಕ, ಬಾ ಮಾತಾಡೋಣ.
ಏ ಇಲ್ಲ, ಸುಮ್ ಗೌಡ್ಸೇನಾರ ಹೋಗು, ಕೆಲಸ ನೋಡು, ಅಲ್ಲಿ ಕೆಲಸ ಐತ್ರಿ ಬಾಳ ಐತಿ, ಹೋಗು ನೀವು ಕೆಲಸ ನೋಡು ಹೋಗು.
ಅಯ್ಯ, ಯಾಕ್ ಮಲ್ಯ ಹೀಗೆ ಅಂಜಾತಿ? ಓ, ಎಲ್ಲಿ ಗೌಡ್ತಿ ಹೋಗಿ ನಮ್ ವಿಷಯ ಎಲ್ಲ ಹೇಳ್ಬಿಡ್ತಾಳ ಅನ್ನೋದೊಂದ ಅಂಜಿಕೆ ಐತೆ ನಿನಗ?
ಗೌಡ್ಸೇನಾರ, ನಿಮ್ಗ ಕೈ ಮುಗಿತೀನಿ, ಬೇಕಾದ್ರೆ ಖಾಲಿ ಬೀಳಂದ್ರೆ ಬೀಳ್ತೀನಿ. ನನ್ನ ಹೆಂಡತಿ ಮುಂದ ಏನೇ ಹೇಳಕ್ ಹೋಗ್ಬೇಡ್ರಿ. ನನ್ನ ಸಂಸಾರ ಇಷ್ಟ್ ದಿನ ಹದಗೆಟ್ಗರಿ, ಈಗ ಒಂದ್ ಕಡೆ ಸುದ್ದ ಆಗತೈತ್ರಿ. ಮತ್ತೆ ಅದ್ರಾಗ ಬಂದು ನೀವು ಬೆಂಕಿ ಹಚ್ಚಕ್ ಹೋಗ್ಬೇಡ್ರಿ.
ಇಷ್ಟ ಅಂಜಿಕಿ ನನ್ ಬಗ್ಗೆ ನಿನಗಿದ್ರ ಮತ್ ಹಿಂಗ್ಯಾಕ್ ದೂರ್ ದೂರ್ ಅಡ್ಡಾಡ್ತಿದ್ದಿ ನೀನ? ಅಲ್ಲ, ನನಗ್ ಬೆಟ್ಟಾಗಿ ಎಷ್ಟ್ ದಿನ ಆಯ್ತ್ ನೀನ್. ನಿನ್ ಸಂಬಂಧ ನನ್ ಗೌಡನು ಕಳ್ಕೊಂಡೆ, ಈ ಕಡೆ ನೀನು ನನಗ ಒಟ್ಟ ದಾದೆ ಮಾಡಾವಲ್ಲಿ, ಮತ್ತ ನಂದ್ ಗತಿ ಏನ?
ಯಾಕೋ ಗೌಡ್ತಾರ ಬರ್ರಿ, ನನ್ ಗಂಡ ಯಾಕೆ ಹಿಂಗ್ ಮಾಡ್ದ? ಅಂಜಲ್ಕತ್ತೀನ್ಲ ಏಕ ಏನ್ ನಡ್ದ ಏನತ್ತೀನಿ ಗೌಡ್ತಾರ ಅವ್ರದ್ದು ನೋಡಲ್ ಬರೀ ನಿಂತ್ ನೋಡಿದ್ರೈತು.
ಗೌಡ್ಸೇನ್ಯಾರ, ನಾನು ಮೊದಲಿದ್ದಂಗೆ ಇಲ್ರಿ. ಈಗ ನಾನು ನನ್ನ ಹೆಂಡ್ತಿನ ಕರ್ಕೊಂಬಂದೀನಿ. ನಾ ನಿಮಗೆ ಮೊದಲೇ ಹೇಳಿನಿಲ್ರಿ, ನನ್ನ ಹೆಂಡ್ತಿ ಬಂದಾಳ್ರಿ, ನಾವು ಮೊದಲಿದ್ದಂಗೆ ಆಗಕ್ಕಾಗಲ್ಲ ಅಂತ.
ನಾನು ನಿಂಗ್ ಮೊದ್ಲೇ ಹೇಳಿನ್ಲ, ನಿನ್ನಂತೂ ನಾ ಬಿಟ್ಕೊಡಂಗಿಲ್ಲಂತ. ನಾ ಏನ್ ಮಾತ್ ಕೊಟ್ಟಿದ್ದೆ, ನೀ ಏನ್ ಮಾತ್ ಕೊಟ್ಟಿದ್ದಿ, ಅದ್ರ ಪ್ರಕಾರ ನೀನ್ ನಡ್ಯಾತೇನ? ನೀ ಏನಂತ ಮಾತ್ ಕೊಟ್ಟಿದ್ದಿ? ಇಲ್ರಿ ಗೌಡ್ತಾರ, ನೀವ್ ಯಾವಾಗ ಕರಿತೀರಿ ಅವಾಗ ನಾ ಬರ್ತೀನಂತ ಮಾತ್ ಕೊಟ್ಟಿದ್ದಿ. ನಿನ್ ಮಾತ ನೀನೇ ಉಳ್ಸಾವತ್ತಿಲ್ಲ, ಇನ್ನ ನಾ ಹೆಂಗ್ ಉಳಿಸ್ಕೊಳ್ಳಿ ನೋಡು. ಅದೆಲ್ಲ ನನಗ್ ಗೊತ್ತಿಲ್ಲ. ನಿನ್ ಸಂಸಾರ ಸುದ್ದಿರ್ಬೇಕಂದ್ರೆ ನಾ ಹೇಳ್ದಂಗ್ ನೀ ಕೇಳ್ಬೇಕ. ಏನ ನನಗ ನೀ ಈಗ ಬೇಕ, ಬಾ ನನ್ ಜೋಡಿ.
ಹಂಗಲ್ರಿ ಗೌಡ್ಸೇನ್ಯಾರ, ಈಗ ನನ್ನ ಹೆಂಡ್ತಿ ಅದಾಳ್ರಿ, ನನ್ನ ಹೆಂಡ್ತಿ ಏನಾರ ನೋಡಿದ್ರ ಇಷ್ಟ್ ದಿನ ಹೋಗಿಲ್ರಿ, ಮತ್ತೆ ಈಗ ಇನ್ನೇನಾರ ಇದು ಗೊತ್ತಾಗಿ ಬಿಟ್ಟು ಹೋದ್ರ ಜೀವನ ಪೂರ್ತಿ ಅಲ್ಲೇ ಇದ್ದು ಬಿಡ್ತಾಳ್ರಿ. ನನ್ನ ಒಬ್ಬನ್ನ ಮಾಡಿ ಬಿಟ್ಟು ಹೋಗ್ಬಿಡ್ತಾಳ ಆಕಿ. ಮತ್ತೆ ಹೊಳ್ಳಿ ನನ್ನ ತಾಲಿ ಬರೋದೇ ಇಲ್ರಿ ಆಕಿ ನನ್ನ ಹೆಂಡ್ತಿ.
ಅದು ನಿನ್ ಸಂಸಾರ, ನೀ ವಿಚಾರ ಮಾಡ್ತಿ. ನಾ ನನ್ ಸಂಸಾರ ಬಗ್ಗೆನೇ ವಿಚಾರ ಮಾಡಿಲ್ಲ ನಿನ್ ಗುಂಗನಾಗ. ಇನ್ ನಿನ್ ಸಂಸಾರ ಯಾಲಕ್ಕ ನೋಡ, ನನಗ ನೀ ಬೇಕ. ಒಂದು ನನ್ನ ಬೆನ್ ಹತ್ತ, ಇಲ್ಲ ನೀವ್ ಅಲ್ಲ ಬರುದು ಅಲ್ಲ ಅಂದ್ರ ನಾನ್ ನಿನ್ನ ಹೆಂಡತಿ ಹತ್ರ ಹೋಗ್ತೀನಿ, ಇದ್ದಿದ್ ವಿಷಯ ಎಲ್ಲ ಹೇಳ್ತೀನಿ.
ಹಂಗ ಮಾಡಕ್ ಹೋಗ್ಬೇಡ್ರಿ ಗೌಡ್ಸೇನ, ನಿಮ್ ಕೈ ಮುಗಿತೀನಿ.
ಏ ಕೈಯ ಕಾಲ ಎಲ್ಲ ಮುಗಿಯೋದಿಲ್ಲ, ನಾ ಹೇಳ್ದಂಗ್ ಕೇಳೋದು ಅಷ್ಟ ನಿನ್ ಕೆಲಸ. ಈಗೇನು ನೀ ನನ್ ಜೋಡಿ ಬರ್ತೀಯೋ ಏನ ನಿನ್ ಹೆಂಡತಿ ಹತ್ರ ಹೋಗ್ ಮಾತಾಡ್ಲ್ಯೋ? ಆಯ್ತು, ಮಾತಾಡ್ತೀನಿ ತಡಿ.
ಗೌಡ್ಸೇನ ಆಯ್ತು ಬರ್ರಿ, ಬರ್ತೀನಿ ಬರ್ರಿ.
ಇದು ಮಲ್ಯ ಅಂದ್ರ ನಡಿ ಬಂದೆ. ನನ್ ಮುಂದೆ ನೀನ್ ಆಟ ಆಡಕ್ ಬಂದಿಲ್ಲ, ನನ್ ಮುಂದೆ ನಿನ್ ಆಟ ನಡೀದಿಲ್ಲ. ಯಾಕಂದ್ರೆ ನೀ ಚಾಪಿ ತೆಳಗ್ ಹೋದ್ರ ನಾ ರಂಗೋಲಿ ತೆಳಗ್ ಹೋಗ್ತೀನಿ. ನೋಡ್ ಮಲ್ಯ, ನಾ ಹೇಳ್ದಂಗ್ ಕೇಳ್ಕೊಂಡು ಇದ್ರ ನಿನ್ ಸಂಸಾರ ಸುದ್ದಿ ಇರ್ತೈತಿ. ಅಕಸ್ಮಾತ್ ನನ್ಗೆ ಉಲ್ಟಾ ಹೊಡದಿ ಅವತ್ತೇ ನಿನ್ ಸಂಸಾರ ಹಳ್ಳ ಹಿಡಿದ್ ಗ್ಯಾರಂಟಿ. ಯಾಕಂದ್ರೆ ಈ ಊರ್ ಗೌಡ್ತಿ ನಾನ.
ಯಾಕೋ ಗೌಡ್ತಾರು ಗಂಡ ಮುಂದೋಗನ ಗಂಡನ್ ಮಾತಾಡ್ಕೋತಕ್ಯಾರನ ಅಲ್ಲಿ ನಿಂತ ಗಂಡನ ಹಿಂದಿಂದ ಹೋದ್ರಲ್ಲ. ಈಕ ಏನ್ ನಡ್ದೆ ಅನ್ನತ್ತೀನಿ ಇವ್ರಿಬ್ರು ಮಂದಿ. ಏ ಡೌಟ್ ಪಡ್ಬ್ಯಾಡ್ದು ಬಿಡು, ಹಂಗಿಲ್ಲ ಗೌಡ್ತಾರ ಚಲೋ ಅವ್ರ. ಹೋದ್ರಾಯ್ತು ಬಿಡು, ನೋಡ ಅವ್ರ ಹಿಂದಿಂದ ಹೋದ್ರಾಯ್ತು.
ಯಾಕ ಎಷ್ಟ್ ಸೊಕಾಸ್ ಬರಾತಿ? ನಡಿ ಜಲ್ದಿ ಜಲ್ದಿ.
ಗೌಡ್ಸೇನಾರ, ನಾ ಹೇಳದ್ ಕೇಳ್ರಿ ಒಂದಿಟ್ಟು. ನನ್ನ ಹೆಂಡತಿ ಟೆನ್ಷನ್ದಾಗ ನನಗೇನು ಒಟ್ಟ ಮೂಡ ಇಲ್ರಿ.
ನಿನಗ್ ಮೂಡಿಲ್ಲ ಅಂದ್ರೆ ಏನ್ ಮಲ್ಯ, ನನಗ್ ಐತಿ ನೋಡು. ಸುಮ್ಮನೆ ನಂಗ್ ಟೆನ್ಷನ್ ಕೊಡ್ಬ್ಯಾಡ ನೀ. ನಾ ಮೊದ್ಲೇ ನಿಂಗ್ ಹೇಳಿ ನಂಗ್ ಅವಸರ ಐತೆತ್ತ. ಬಾ ನೀ, ಬಾ ನಡಿ.
ಅಲೇ ಇವನು ಮಲ್ಯನೇನ್ ಟ್ಯಾಕ ಈ ಕಡೆಗೆ ಬರಂಗ್ ಕಾಣಕತ್ತೇಳಲ್ಲ, ಏನೈತೆ ಅಂತ ಕೇಳಿದ್ರ ತಡಿ.
ಇಲ್ಲ ಗೌಡ್ತಿ ನನ್ನ ಗಂಡ ಕರ್ಕೊಂಡಿದ್ದಾಳ, ಎಲ್ಲಿ ಹೋಗ ಅತ್ತಿನ ಕಾಣಲಿ ಬೇಗಾರಲ್ಲ, ನಾ ಬರಟಿಗೆ ಗೈಪೆ ಆಗ್ಬಿಟ್ಟಾರಲ್ಲ.
ಈ ಕಡೆಗೆ ಎಲ್ಲಿ ಹೊಂಟೆ ಬೇಕ?
ಗೌಡ್ತಿ ನನ್ನ ಗಂಡ ಕರ್ಕೊಂಡಿದ್ದಾಳ, ನಾ ಎಲ್ಲಿ ಹೋಗಾಳನು?
ಹಾ, ಗೌಡ್ತಿ ನಿನ್ ಗಂಡನ್ ಕರ್ಕೊಂಡ್ ಹೋದ್ಲ ಅಂದ್ರ ನೀ ಇಲ್ಲೆಲ್ಲಿ ಹುಡ್ಕಕ್ ಹೋಗ್ಬೇಡ ಅವ್ರನ್ನ, ಸೀದಾ ಗೌಡತಿ ಕಬ್ಬಿನ ತೋಟದಾಗ ಹೋಗ.
ಹ್ಞೂ. ಯಾಕಣ್ಣ?
ಅಲ್ಲಿ ಇಬ್ರು ಗಜ್ಮಾಮ ಅಂತ ಇರ್ತಾರ.
ಗಜ್ಮ ಅಂದ್ರೆ ಏನಣ್ಣ?
ಆ ಗಜ್ಮ ಅಂದ್ರ ಗೊತ್ತಿಲ್ಲ?
ಇಲ್ಲಣ್ಣ.
ನಾ ಹೇಳಿದ್ರ ನಿನ್ಗ ಅರ್ಥ ಆಗಿಲ್ಲ. ಕಬ್ಬಿನ ಹೊಲ್ದಾಗ ಹೋಗ, ಗೌಡತಿ ಕಬ್ಬಿನ ಹೊಲ್ದಾಗ ಅವ್ರಿಬ್ರು ಏಮಂತಾರ ಅಂತಂದ್ ನೀನ ಕಣ್ಣಾರಿ ನೋಡ.
ಆಯ್ತು ಹೇಳಂದ್ರ ನಾ ನೋಡ್ ಬರ್ತೀನಿ ಅಣ್ಣ.
ಹಾ ಸರಿ ಹೋಗವ. ಅಲ್ಲ ಅಲ್ಲ ಗೌಡ್ಸೇನಿ ಹಚ್ಚಿದ್ ನೋಡ್ ಬೆಂಕಿ. ಈ ಮಲ್ಯನ ಹೆಂಡತಿ ಬರ್ತಾಳ, ನಿನ್ ಕಬ್ಬ ಕರ್ಗಿಸ್ತಾಳ. ಇಷ್ಟ ಹೇಳಿದ್ರನ ನಿಮ್ ಮಲ್ಯನ್ ಕರ್ಕೊಂಡ್ ಒಳ್ಳೆ ಕಬ್ಬಿನ ತೋಟದಾಗ ಹೋಗಿದ್ದೆ ಅಂದ್ರ ನಿನ್ ಮೈಯ ಕಬ್ಬನ ಎಷ್ಟ್ ಇರ್ಬಾರ್ದು. ಈ ಬರ್ತಾಳ ತಡಿ, ಮಲ್ಯನ ಹೆಂಡತಿ ಬರ್ತಾಳ, ನಿನ್ನ ನೋಡಬಾರ್ದ. ಯಾಕ ನಾನು ಈ ಕಡೆಗೆ ಯಾಕೆ ಹೋಗಂದಿ, ಒಳ್ಳೆ ಈ ಕಡೆಗೆ ಹೋಗ್ತೀನಿ ನೋಡಮ್ಮ. ಈ ಮಲ್ಯನ ಹೆಂಡತಿ ಹೋಗ್ಯಾಳಂದಿಂದ ಆ ಮಲ್ಯನ ಗೌಡ್ಸೆನ್ನ ಅಗಲ್ಸಿ ಅಗಲ್ಸ್ತಾಳ. ಆಕೆ ಅಗಲ್ಸಿಂದ ಗೌಡ್ಸೆನಿಂದನ ಏನೈತಿ, ಒಬ್ಬಕ್ಕೆ ಅಲ್ಲ. ಅವಾಗ ಈ ರಾಮ್ಯನ್ ತಕ ಬಂದ ಆಯ್ಬೇಕ. ರಾಮ್ಯ ಮತ್ತೇನ ಹೊಡೆದೆ ಅಲ್ಲ ಚಾನ್ಸ್. ಅವಾಗ ಮಲ್ಯನ ಇರಲ್ಲ, ಗೌಡ್ಸೆನ್ಗಿಂದಿಲ್ಲ ಮುಂದಿಲ್ಲ. ನಾನ ಕಬ್ಬಿನ ಕರ್ಕೊಂಡ್ ಹೋಗೋದೆ ಬರೋದೆ, ಕಬ್ಬಿನ ಕರ್ಕೊಂಡ್ ಹೋಗೋದೆ ಬರೋದೆ, ಒಡಿ ಒಂಬತ್ತು ಅನ್ನೋದೆ. ಅಲ್ಲೆಲ್ಲನ ಮರಿ ಕುಂತ್ ಕಸಿ ನೋಡಿದ್ರ ಆತ.
ಇಲ್ಲ ನನ್ನ ಗಂಡ ಮತ್ತ ಗೌಡ್ತಾರ ಬಂದಾರತ್ತ ಕಬ್ಬಿನ ಹೊಲ್ದಾಗ. ಮತ್ತ ರಾಮಣ್ಣ ಹೇಳೇನ ಏನ್ ಹಾರ ಏನ್ ಹತ್ತಿನ ಹೊಲ್ದಾಗ ಬಂದಾರ ಏನ್ ಹತ್ತಿನ ಹೊಲಕ್ಕ ಕಾಣಲ್ ಬೇಗಾರಲ್ಲ ಎಲ್ಲಾರ ಹತ್ತೀನಿ.
ಬಾ ಮಲ್ಯ, ಜಲ್ದಿ ಜಲ್ದಿ ಬಾ, ಮತ್ ನಿನ್ ಹೆಂಡತಿ ಬರ್ತಾ ಅಂತ ಹೇಳಾತಿದ್ಲೆ.
ಇವ ಗೌಡ್ತಾರ ಅವಾಜ್ ಹೊಂಟದಲ್ಲ, ಏನ್ ಬಂದಾರ ಏನ್ ಹತ್ತಿನೀರು ನೋಡ ಆತತ್ ನೋಡಿದ್ರೆ.
ಅಯ್ಯೋ ಯವ್ವಾ. ಗೌಡ್ತರ, ನೀವ್ ಇಂತ ಮಣ್ತಿನ ಕೆಲ್ಸ ಮಾಡ್ತೀರ ನಾ ಅನ್ಕೊಂಡಿದ್ದಿಲ್ರಿ.
ನಾ ಮಣ್ ತಿನ್ನೋ ಕೆಲ್ಸ ಏನ್ ಮಾಡದ್ನಿ ಸೌಂದರ್ಯ?
ಏನ್ ಮಾಡಿರ ಅಂತ ಹತ್ತಿರಲ್ಲ, ಇಲ್ಲೇ ಐತಲ್ ಮುಂದ್ ಸಾಕ್ಷಿ ರೀ.
ಈ ವಿಚಾರದ ಬಗ್ಗೆ ಮಾತಾಡತ್ತೀಯಾ? ಹಾ, ಹೆಂಗಿದ್ರು ನಿನ್ ಗೊತ್ತಾಗೈತಿ, ಇನ್ನು ಮುಚ್ಚಿಟ್ರೆ ಏನ್ ಪ್ರಯೋಜನ ಐತಿ? ಹೌದು, ನಾನು ಮಲ್ಯ ಕ್ಲೋಸ್ ಆಗಿರೋದು ನಿಜ. ನೀ ಜಗಳಾಡ್ ಹೋಗಿದ್ದೆಲ್ಲ ನಿನ್ ತವ್ರ ಮನಿಗೆ, ಅವಾಗ ನಾನೇ ಆಸರಾಗಿದ್ದವನಿಗೆ.
ಅಯ್ಯೋ,
ಅಷ್ಟೇ ಅಲ್ಲ, ನಾ ಬಿಟ್ಟಿರ್ತೀನಂದ್ರುನು ಮಲ್ಯ ನನ್ ಬಿಟ್ಟಿರುದಿಲ್ಲ. ನಾವು ನಂದು ಮನಸ ಮನಸ ಒಂದಾಗೈತಿ. ನಾವಿಬ್ರು ಎರಡ್ ದೇಹ ಒಂದೇ ಜೀವ ಇದ್ದಂಗ ಅದೀವಿ. ಅದಕ್ ಸಾಕ್ಷಿನೇ ನನ್ ಹೊಟ್ಯಾಗ ಹುಟ್ಟಾತಿರೋ ಮಗು. ಅದಕ್ಕ ಇವನೇ ಕಾರಣ.
ಏನ್ ಹೇಳತ್ರಿ ಗೌಡ್ತಾರು?
ಏನಂತ ನನಗ್ ಕೇಳಿದ್ರ ನಾ ಏನ್ ಹೇಳಿ? ಇಷ್ಟೊತ್ತು ಹೇಳಿನ್ಲ, ಬೇಕಾದ್ರ ಕೇಳ್ ನಿನ್ ಗಂಡಗ.
ಅವನಿಗೇನ್ ಕೇಳತ್ರಿ? ನೀವ್ ಇಷ್ಟ್ ಹೇಳಿದ್ರ ಬಿ ಇಷ್ಟ್ ಬೈದ್ರ ಬಿ ಗಪ್ ಕೂತಾರಂದ್ರ ಅವನೇ ತಪ್ಪ ಮಾಡ್ಯಾನ ಗೊತ್ತಾಲತ್ತಲ್ರಿ ಇಲ್ಲಿ. ಅಷ್ಟ್ ಹೊಡದ್ರ ಬಿ ಅಷ್ಟ್ ಬಡದ್ರ ಬಿ ನನ್ ಗಂಡ ಬೇಕಂತ ನಾನೇ ಬಂದೀನ್ರಿ. ಬಟ್ ಹಿಂಗ್ ಮಾಡ್ತಾನ ನಾ ಅನ್ಕೊಂತಿದ್ದಿಲ್ರಿ. ನಿನ್ ಗೌಡ್ತಿನೇ ಬೇಕಲ್ಲ, ಗೌಡ್ತಿ ಸಂಗಟ ಚೆನ್ನಾಗಿರು, ನಾ ಹೋಗ್ತೀನಿ. ಸತ್ರ ಬಿ ನೀನ್ ಓತಿ ನೋಡಲ್ಲ.
ಏ, ಸೌಂದರ್ಯ.
ಮಲ್ಯ.
ಬಿಡ್ರಿ ಗೌಡ್ಸೇನರ್ಗ, ನನ್ನ ಹೆಂಡತಿ ಜಗಳ ಮತ್ತೆ ಕರ್ಕೊಂಡ್ ಹೋದ್ನ ಬರಂಗ್ರಿ ಸತ್ಯ ಬಿಡ್ರಿ, ಕರ್ಕೊಂಡ್ ಬರ್ತೀನಿ ಈಕಿನ.
ಮಲ್ಯ ಸುಮ್ಮಿರು, ಆಗಿದ್ದೆಲ್ಲ ಒಳ್ಳೇದಕ್ಕ. ಅಕ್ಕಿ ಹಾಕ್ಬೇಕು ನಮ್ಮಿಬ್ಬರ್ ನಡ್ಬರ್ಕ ಕಬಾಬ್ ಮೇ ಹಡ್ಡಿ ಅಕ್ಕಿ. ಅಕ್ಕಿ ಇಲ್ಲಂದ್ರ ನಾವಿಬ್ರು ಆರಾಮ್ ಇರ್ಬೋದ. ನಾ ಎಲ್ಲಾ ವಿಚಾರ ಮಾಡೇ ಇದನ್ನೆಲ್ಲಾ ಮಾಡಿರ್ತೀನಿ, ನೀ ಸುಮ್ ಇರುದ್ ಕಲಿ.
ಹಂಗಲ್ರಿ ಗೌಡ್ಸೇನ, ಆಕಿ ನನ್ನ ಹೆಂಡ್ತಿ ಅದಾಳ, ಈಕಿನ್ ಕರ್ಕೊಂಡ್ ಬರ್ತೀನಿ ಬಿಡ್ರಿ. ನಮ್ಮ ಮಾವನವ್ರು ಎಲ್ಲಾ ಹೇಳಿ ಕಳ್ಸ್ಯಾರ, ಮತ್ತೆ ಕುಡಿದ್ರುನು ಇದು ಮಾಡ್ಯಾರು, ನನ್ನಿಂದನ ಕಳ್ಸ್ಯಾರ. ಮತ್ತೆ ನನಗ ನಾನಾ ಕಲ್ಲ ಹಾಕ್ಯಂದಂಗ ಆತ್ರಿ ನನ್ ಸಂಸಾರಕ್ಕ.
ಮಲ್ಯ, ನಿನ್ ಹೆಂಡ್ತಿ ಇರ್ಲಾರ್ದಾಗ ನಾವಿಬ್ರು ಎಷ್ಟ್ ಚಂದ ಇದ್ವಿ. ಆದ್ರ ನಿನ್ ಹೆಂಡ್ತಿ ಬಂದಾಗಿಂದ ನಮ್ಮಿಬ್ಬರ ನಡ್ಬರ್ಕ ಬೆಂಕಿ ಹತ್ತೈತಿ. ಈಗ ಆಕಿ ಹೋಗಾಳ, ನಾವಿಬ್ರು ಮತ್ತ ಮೊದ್ಲಿನಂಗೆ ಇರ್ತೀವಿ. ನೀನು ಟೆನ್ಷನ್ ಮಾಡ್ಕೋಬೇಡ, ನಾವಿಬ್ರು ಆರಾಮ ಇರ್ತೀವಿ.
ಓದ್ಲನು ಮಲ್ಯನೇ ಅಂತೆ. ಅಲ್ಲ ಇವನು ಕೆಲ್ಸ ಕೆಟ್ಟ ಬಿಡಪ್ಪ ಇದು. ನಾನು ಎಂತ ಚಂದ ಬೆಂಕಿ ಹಚ್ಚಿದ್ನೆ, ಆದ್ರೆ ಈ ಮಲ್ಯನ ಹೆಂಡ್ತಿ ಗೌಡ್ಸೇನಿಗೆ ಬ್ಯಾರೆ ಮಾಡ್ತಾಳ. ನಾ ಗೌಡ್ಸೇನ್ ಜೊತೆಗೆ ಆರಾಮ್ ಸೆಟ್ಲ್ ಆಗ್ಬೇಕಂತ ಮಾಡಿದ್ನೆ. ಆದ್ರೆ ಏನ್ ಮಾಡೋದು, ಗೌಡ್ಸೇನ ಊಟ ಹೇಳ್ ಕೇಸಿ ಹೆಂಗನ ಮಾಡಿ ಮಲ್ಯನ ಹೆಂಡ್ತಿನ ಕಳಿಸ್ಬಿಟ್ಲಲ್ಲಪ್ಪ ತವ್ರ ಮನೆಗೆ. ಆದ್ರೆ ಈ ನನ್ ಮಗ ಗೌಡ್ಸೇನ್ ಬುಡಂಗ್ ಕಾಣವಲ್ಲ. ಹೆಂಗನ ಮಾಡಿ ಒಂದಲ್ಲ ಒಂದ್ಸತಿ ಕಬ್ನ್ಯಾಗ ಗೌಡ್ಸೇನ್ ಹಾಕ್ಯಂಡ್ ಬಿದ್ದ ಬಿಟ್ ನಾನು.
ಗೌಡ್ಸೇನಾರ, ನಿಮ್ಗ್ ಗೊತ್ತಾಗಲ್ರಿ, ನನ್ ಹೆಂಡ್ತಿ ಏನಾರ ತನ್ನ ತವ್ರ ಮನಿಗ್ ಹೋದ್ಲಂದ್ರ ತಮ್ಮಪ್ಪ ತಮ್ಮ ಗೆಳಗೇರಿ ಸೀದಾ ಜಗಳಕ್ಕ ನಮ್ಮ ಮನಿಗೆ ಎಲ್ಲ ಕರ್ಕೊಂಬಂದ್ ಬಿಡ್ತಾಳ್ರಿ. ಮೊದಲ ನಂದ್ ಅರ್ಧ ಹನ್ನೆರಡ್ ಆಗಿ ಹೋಯ್ತ್ರಿ ಸಂಸಾರ. ಇದ್ರ ಸುಮ್ನೆ ನನ್ನ ಹೆಂಡ್ತಿನ ಇಲ್ಲೇ ಕರ್ಕೊಂಡ್ ಬರ್ತಿದ್ನಿಲ್ರಿ ನಾವು.
ಹೌದ್ ಮಲ್ಯ, ನಿನ್ ಹೆಂಡತಿ ತವ್ರ ಮನಿಗ್ ಹೋಗ್ಬಾರ್ದ, ಕರ್ಕೊಂಬಾ. ಆದ್ರ ಆಕಿ ನಿನ್ನ ಮನ್ಯಾಗೂ ಇರ್ಬಾರ್ದ.
ತವ್ರ ಮನಿಗೆ ಹೋಗ್ಬಾರ್ದು, ನನ್ ಮನ್ಯಾಗ ಇರ್ಬಾರ್ದು ಅಂದ್ರ ಗೌಡ್ಸೇನಾರ ಏನ್ ಮಾತಾಡಕತ್ತೀರಿ ನೀವು?
ಐತಿ ಓ ಮಲ್ಯ, ಒಂದು ಉಪಾಯ ಐತಿ. ಅಕ್ಕಿ ತವ್ರ ಮನ್ಯಾಗೂ ಇರಂಗಿಲ್ಲ, ಈಗ ಗಂಡನ ಮನ್ಯಾಗೂ ಇರಂಗಿಲ್ಲ, ಮತ್ತ ಯಾರಿಗೂ ಸಂಶಯನೂ ಬರಂಗಿಲ್ಲ. ಏನ್ ಹೇಳ, ನಾವಿಬ್ರು ಸೇರಿ ಅಕ್ಕಿನ ಕತ್ತಿನ ಮುಗಿಸ್ಬಿಡುನು.
ಗೌಡ್ಸೇನಾರ, ನನ್ನ ಹೆಂಡ್ತಿನ ಸಹಾಯ ಹೊಡ್ಯದ್ರಿ?
ಹೌದು, ಯಾಕ್ ಹೇಳತ್ತೀನಂದ್ರೆ ಆಕಿ ಕಣ್ಣಾರೆ ಈಗೆಲ್ಲಾ ನೋಡಾಳ, ಸುಮ್ಮಿರ್ತಾಳನ? ನಾವ್ ಎಟ್ಟೆ ಬಾಯಿ ಮುಚ್ಚಕ್ ಹೋದ್ರುನು ಸುಮ್ಮಿರಂಗಿಲ್ಲ. ಹೋಗಿ ಎಲ್ಲಾ ಕಡೆ ಹೇಳಾಕಿನ, ಎಲ್ಲಾ ಕಡೆ ಪಬ್ಲಿಕ್ ಆಯ್ತಂದ್ರ ಮತ್ತ ನಾವ್ ಇರುದಕ್ಕ ತೊಂದ್ರೆ ಆಗ್ತೈತ್ಯೋ. ಅದಕ್ಕೆ ನಾವಿಬ್ರು ಆರಾಮ್ ಇರ್ಬೇಕಂದ್ರ ಆಕಿನ ಪರ್ಮನೆಂಟ್ ಆಗಿ ಮುಗಿಸ್ಬೇಕ.
ಗೌಡ್ಸೇನಾರ, ನನಗೆ ಯಾಕ ಇದು ಸರಿ ಅನ್ಸವಲ್ದ್ರಿ.
ಇಲ್ಲ, ಇದೇ ಸರಿಯಾದ ಉಪಾಯ ಐತಿ. ನನ್ ಮಾತ್ ಕೇಳ, ನಾ ಹೇಳ್ದಂಗ್ ಮಾಡ, ಎಲ್ಲಾ ಬರೋಬ್ಬರಿ ಆಕೈತಿ.